ಎಲ್ಲೆಲ್ಲೂ ಕಾಳಿ ಮಹಿಮೆ, ಕಾಳಿ ಕಬ್ಬಾಳಿ ಮಹಿಮೆ, ಎಲ್ಲೆಲ್ಲೂ ಕಾಳಿ ಮಹಿಮೆ.
ಸ್ನೇಹಿತರೆ ಶುಭೋದಯ. ದೇಗುಲ ದರ್ಶನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ದೇಗುಲ ದರ್ಶನ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನೆಂದ್ರೆ, ಪ್ರತಿಯೊಂದು ಗ್ರಾಮದಲ್ಲೂ ನಗರ ಪ್ರದೇಶಗಳಲ್ಲೂ ಇರ್ತಕ್ಕಂಥ ಚಿಕ್ಕ ಚಿಕ್ಕ ದೇವಸ್ಥಾನ, ಆ ಒಂದು ಚಿಕ್ಕ ಚಿಕ್ಕ ದೇವಸ್ಥಾನಕ್ಕೂ ಕೂಡ ಒಂದು ಐತಿಹ್ಯವಿರುತ್ತೆ, ಅದಕ್ಕೊಂದು ಪುರಾಣ ಇತಿಹಾಸವಿರುತ್ತೆ. ಅಂತಹದೇ ದೇವಸ್ಥಾನವನ್ನ ನಾವು ಇವತ್ತು ನಿಮಗೆ ತೋರಿಸುವಂತ ಪ್ರಯತ್ನ ಮಾಡ್ತೀವಿ. ಸನಾತನ ಧರ್ಮದ ವಿಶೇಷ ಏನ್ ಗೊತ್ತೇನ್ರಿ, ಸಣ್ಣ ಪುಟ್ಟ ದೇವಸ್ಥಾನಕ್ಕೂ ಕೂಡ ಒಂದು ಆ, ಒಂದು ಇತಿಹಾಸವಿರುತ್ತೆ. ಅಂತಹದೇ ಇತಿಹಾಸವುಳ್ಳ Ramanagara ದ ಬಳಿ ಮತ್ತೊಂದು ಕಬ್ಬಾಳಿದೆ. ನಿಮಗೆ ಕಬ್ಬಾಳ್ ಅಂದ ತಕ್ಷಣ ಒಂದು ಆ ಮೇನ್ ಕಬ್ಬಾಳ್ ನಮ್ಗೆ ನೆನಪಾಗುತ್ತೆ, ಬಟ್ ಇದು ಆ ಕಬ್ಬಾಳಲ್ಲ, ಚಿಕ್ಕ ಕಬ್ಬಾಳು ಅಂತ ಹೇಳಿದ್ರೆ ಬಹುಶಃ ತಪ್ಪಾಗಕ್ಕಿಲ್ಲ. ಆ ಒಂದು ಕಬ್ಬಾಳು ದೇವಸ್ಥಾನದ ಇತಿಹಾಸವನ್ನ ಸುಮಾರು ನೂರ ಐವತ್ತು ವರ್ಷಗಳ ಇತಿಹಾಸವುಳ್ಳ ಒಂದು ಗ್ರಾಮದಲ್ಲಿ ನೆಲೆಸಿರುವಂತಹ ಆದಿಶಕ್ತಿ, ಸೊ ದುಷ್ಟರ ಶಿಕ್ಷಕಿ, ಶಿಷ್ಟರ ರಕ್ಷಕಿ ಆದಿಶಕ್ತಿ. ಸೊ ಕಬ್ಬಾಳು ದೇವಸ್ಥಾನದ ಮಹಿಮೆ ಇತಿಹಾಸವನ್ನ ತೋರಿಸುವಂತ ಒಂದು ಪ್ರಯತ್ನ ಮಾಡ್ತೇವೆ. ಸೊ ಬನ್ನಿ
ಸ್ನೇಹಿತರೆ, ramanagara ಜಿಲ್ಲೆಯ ಕನಕಪುರ ತಾಲೂಕಿನಲ್ಲಿರುವ ಶ್ರೀ ಕಬ್ಬಾಳಮ್ಮ ದೇವಸ್ಥಾನಕ್ಕೆ ಸುಮಾರು ಇನ್ನೂರು ವರ್ಷಗಳ ಇತಿಹಾಸ ಇದೆ. ಆದ್ರೆ ನಾವು ಇವತ್ತು ನಿಮಗೆ ತೋರಿಸಲು ಹೊರಟಿರುವ ದೇವಸ್ಥಾನ ಕೊಟ್ಗಾರನಹಳ್ಳಿಯಲ್ಲಿ ಸುಮಾರು ಐವತ್ತು ವರ್ಷದಿಂದ ನೆಲೆಸಿರುವ ಚಿಕ್ಕ ಕಬ್ಬಾಳಮ್ಮ ದೇವಸ್ಥಾನ. ಇದ್ಯಾವ್ದು ಗುರು ಚಿಕ್ಕ ಕಬ್ಬಾಳು ಅಂತೀರಾ? ತೋರಿಸ್ತೀವಿ ನೋಡಿ. ಬೆಂಗಳೂರು ಮೈಸೂರು ಹೈವೇ ಮೂಲಕ ramanagara ಬಸ್ ನಿಲ್ದಾಣದಿಂದ ಬಲ ತಿರುವು ಪಡೆದರೆ ಮಾಗಡಿಯ ಕಡೆಗೆ ಹೋಗುವ ರೋಡ್ ಸಿಗುತ್ತೆ. ಜಾಲಮಂಗಲದ ಬಳಿ ಕೊಟ್ಟಗಾರಹಳ್ಳಿಯಲ್ಲಿ ತಾಯಿ ಕಬ್ಬಾಳಮ್ಮ ನೆಲೆಸಿದ್ದಾಳೆ. ಹಳ್ಳಿಯ ಸೊಗಡು, ಹಚ್ಚ ಹಸುರಿನ ಪ್ರಕೃತಿಯ ಮಡಿಲು, ಬೆಟ್ಟ ಗುಡ್ಡಗಳ ಮಧ್ಯದಲ್ಲಿ ಕೆರೆ ತೊರೆಗಳ ನಡುವೆ ಸಾಗಿದ್ರೆ ಕೊಟ್ಟಗಾರಹಳ್ಳಿಯಲ್ಲಿ ತಾಯಿ ಕಬ್ಬಾಳಮ್ಮ ನೆಲೆಸಿದ್ದಾಳೆ. ಭಕ್ತರ ಇಷ್ಟಾರ್ಥ ಈಡೇರಿಸುತ್ತಿದ್ದಾಳೆ. ನೋಡಲು ಚಿಕ್ಕ ದೇವಸ್ಥಾನದಂತೆ ಕಂಡ್ರೂ ಕಬ್ಬಾಳಮ್ಮನ ಶಕ್ತಿ ಅಪಾರವಾದದ್ದು. ಸಾತ್ನೂರಿನಲ್ಲಿ ನೆಲೆಸಿರುವ ದೊಡ್ಡ ಕಬ್ಬಾಳಮ್ಮನ ಶಕ್ತಿಯಂತೆಯೇ ಕೊಟ್ಟಗಾರನಹಳ್ಳಿಯ ಈ ಕಬ್ಬಾಳಮ್ಮನಲ್ಲೂ ಕೂಡ ಕಾಣಬಹುದಾಗಿದೆ. ನಿಮಗೆ ಆಶ್ಚರ್ಯ ಎನಿಸುತ್ತೆ, ಈ ಕಬ್ಬಾಳಮ್ಮ ದೇವಸ್ಥಾನದ ಗರ್ಭಗುಡಿಯ ಹಿಂದೆಯೇ ನಾಗರ ಹುತ್ತ ಕೂಡ ಇದೆ. ಇಲ್ಲಿ ನಿತ್ಯ ಸರ್ಪ ಸಂಚಾರ ಕೂಡ ಆಗುತ್ತೆ. ಈ ಕಬ್ಬಾಳಮ್ಮ ದೇವಸ್ಥಾನಕ್ಕೆ ಒಮ್ಮೆ ಕಾಲಿಟ್ರೆ ಅದು ಎಂಥದ್ದೇ ಕಷ್ಟ ಆಗ್ಲಿ, ಮಾಟ ಮಂತ್ರ ಆಗ್ಲಿ ಪಟ್ಟಂತ ಹೋಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಪರಿಹಾರ ಸಿಗುತ್ತೆ. ಮದುವೆ, ಹಣಕಾಸು, ಆರೋಗ್ಯ, ವ್ಯಾಪಾರ, ಮನೆ ಕಟ್ಟುವ ವಿಚಾರ, ಎಂಥದ್ದೇ ಸಮಸ್ಯೆ ಇದ್ರೂ ಇದಕ್ಕೆ ಪರಿಹಾರವನ್ನ ಅಮ್ಮ ನೀಡುತ್ತಾ ಬಂದಿದ್ದಾಳೆ ಎನ್ನುತ್ತಾರೆ ಕೇರಳದ ವಿದ್ಯಾಸಿದ್ಧಿ ಸಾಧಕರಾದ ಶ್ರೀ ಕಬ್ಬಾಳಮ್ಮನ ಅರ್ಚಕರಾದ ಶ್ರೀ ಲೋಕೇಶ್ ಪಂಡಿತರು.
ಸ್ನೇಹಿತರೆ, ನಾವೀಗ ಕೊಟ್ಗಾರನಹಳ್ಳಿಯ ಕಬ್ಬಾಳಮ್ಮನ ದೇವಸ್ಥಾನದ ಒಂದು ಗರ್ಭಗುಡಿನಲ್ಲಿರುವಂಥದ್ದು. ನಮ್ಗೆ ಸಾಮಾನ್ಯವಾಗಿ ಎಲ್ರಿಗೂ ಕೂಡ ಪ್ರವೇಶ ಇರೋದಿಲ್ಲ. ಸೊ ಗುರುಗಳನ್ನ ಕೇಳ್ಕೊಂಡು ಭಯ ಭಕ್ತಿಯಿಂದ ಇಲ್ಲಿ ಕಬ್ಬಾಳಮ್ಮನವರ ಗರ್ಭಗುಡಿಗೂ ಕೂಡ ನಮ್ಮನ್ನು ಕೂಡ ಪ್ರವೇಶ ಪಟ್ಟಿರೋದು ನನ್ನ ಪುಣ್ಯ ಅಂತ ಅನ್ಸುತ್ತೆ. ನಾವೀಗ ಸಾತ್ನೂರಿನ ಕಬ್ಬಾಳಮ್ಮನ ನೋಡಿದೀವಿ. ಕೊಟ್ಟಗಾರನಹಳ್ಳಿಯ ಕಬ್ಬಾಳಮ್ಮನ ಶಕ್ತಿ ಮತ್ತು ಮಹಿಮೆ ಬಗ್ಗೆ ಗುರುಗಳು ಸ್ವತಃ ಗುರುಗಳ ಹತ್ರನೇ ನಾವು ಕೇಳೋಣ. ಗುರುಗಳೇ, ಸಾಮಾನ್ಯವಾಗಿ ನಾವು ಸಾತ್ನೂರ ಕಬ್ಬಾಳಮ್ಮ ಅಮ್ಮನ ಮಹಿಮೆ ಬಗ್ಗೆ ನಾವು ಮಾತನಾಡಿದ್ವಿ. ಸೊ ಇಲ್ಲಿ ಸೇಮ್ ಅದೇ ತರನೇ ಆ ಒಂದು ಮುಖಚರ್ಯೆ, ಅದೇ ಒಂದು ಒಂದು ಪಾಸಿಟಿವ್ ವೈಬ್ರೇಷನ್ ಕೂಡ ಇಲ್ಲಿ ಇರುವಂತದ್ದು. ಅದ್ರ ಬಗ್ಗೆ ಹೇಳೋದಾದ್ರೆ ಗುರು?
ಕಬ್ಬಾಳಮ್ಮ ಅಂದ್ರೆ ಎಲ್ಲ ಒಂದೇನೆ. ಸಾತ್ನೂರ್ ಕಬ್ಬಾಳಮ್ಮನವ್ರು ಏನ್ ಶಕ್ತಿ ಪೂರ್ಣವಾಗಿದ್ದಾರೋ ಇಲ್ಲೂ ಕೊಟ್ಕಾರಹಳ್ಳಿ ಕಬ್ಬಾಳಮ್ಮನವ್ರು ಅದೇ ಶಕ್ತಿ ಪೂರ್ಣವಾಗಿದ್ದಾರೆ. ಮತ್ತೆ ಇಲ್ಲಿ ಇನ್ನೊಂದು ಏನು ವಿಶೇಷತೆ ಏನಂತಂದ್ರೆ, ಬರುವಂತ ಇಲ್ಲಿ ಹುತ್ತದ ರೂಪದಲ್ಲಿ ಒಂದೇ ರಾತ್ರಿಲಿ ಹುತ್ತದ ರೂಪದಲ್ಲಿ ಉದ್ಭವಿಸಿರುವಂತ ಮಹಾಶಕ್ತಿ ದೇವಿ ಕಬ್ಬಾಳಮ್ಮನವ್ರು ಹಿಂದೆ ಇದ್ದಾರೆ. ಮತ್ತೆ ವಿಗ್ರಹ ಮುಂದೆಗಡೆ ಪ್ರತಿಷ್ಠಾಪನೆ ಮಾಡಿದೀವಿ. ಅದು ಎರಡೂ ಶಕ್ತಿಯಿಂದ ಏನಾಗುತ್ತೆ, ಬರುವಂತ ಭಕ್ತರುಗಳಿಗಾಗ್ಲಿ, ಅವರು ಕಷ್ಟ ಕಲ್ಪನೆಗಳಾಗ್ಲಿ, ಅವರು ಏನೇ ಆ ಎಂಥದೇ ಪರಿಸ್ಥಿತಿಯಲ್ಲಿ ಇರ್ಲಿ, ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಯಾವುದೇ ರೀತಿ ಪರಿಸ್ ಪರಿಸ್ಥಿತಿ ಆಗಿರ್ಬೋದು, ಬಂದು ಐದ್ ನಿಮಿಷ ಅಮ್ಮನವ್ರನ್ನ ದರ್ಶನ ಮಾಡಿ ಪೂಜೆ ಮಾಡಿಸಿ ಒಂದ್ ಐದ್ ನಿಮಿಷ ಕುತ್ಕೊಂತಾರೆ. ಕುತ್ಕೊಂಡು ನೋಡಿ ನಾನು ಇಲ್ಲಿ ಬಂದೆ, ನಾವು ಮನಸ್ಸು ತುಂಬಾ ನೆಮ್ಮದಿ ಆಯ್ತು, ಮತ್ತೆ ಏನೋ ಅನ್ನಿಸ್ತಾ ಇದೆ, ಅಮ್ಮನವ್ರ ಶಕ್ತಿ ಇಲ್ಲಿ ನನ್ಗೆ ರೋಮಗಳು ನಿಂತ್ಕೊಂಡು ನಿಂತ್ಕೊಳ್ಳುತ್ತೆ, ಈ ತರ ಎಲ್ಲ ಅಂತ ನೀವೇ ಕೇಳ್ತಾ ಇದ್ದೀರಾ. ಮತ್ತೆ ಈ ತರ ಎಲ್ಲ ಇರುತ್ತೆ ಅಮ್ಮನವ್ರ ಶಕ್ತಿ ಅಂತಂದ್ರೆ. ಮತ್ತೆ ಇಲ್ಲಿ ಸಾತ್ನೂರ್ ಕಬ್ಬಾಳಮ್ಮನವರು ಏನು ಅಲ್ಲಿ ಶಕ್ತಿ ಪೂರ್ಣವಾಗಿ ಮತ್ತೆ ಅದೇ ಏನ್ ರೂಪದಲ್ಲಿದ್ದಾರೆ, ಕಬ್ಬಾಳಮ್ಮನವ್ರು ಇದೆ ಅದೇ ರೂಪದಲ್ಲಿ ಇದೆ, ಅದೇ ರೂಪದಲ್ಲಿದ್ದಾರೆ, ಮತ್ತೆ ಅದೇ ಶಕ್ತಿ ಪೂರ್ಣವಾಗಿದ್ದಾರೆ. ಮತ್ತೆ ಅಲ್ಲಿ ಏನ್ ನಡೆಯುತ್ತೋ ಅದೇ ತರ ಇಲ್ಲೂ ಅದೇ ತರ ಕಬ್ಬಾಳಮ್ಮನಲ್ಲಿ ಇಲ್ಲಿ ಅದೇ ರೀತಿ ನಡೆಸ್ತಾ ಇದೀವಿ. ನಾವೇನು ಚೇಂಜಸ್ ಏನು ಬೇರೆ ಏನು ಮಾಡಿಲ್ಲ. ಮತ್ತೆ ಕಬ್ಬಾಳಲ್ಲಿ ಏನ್ ತಡೆ ಇರುತ್ತೋ ಅದೇ ತರ ಇಲ್ಲೂ ತಡೆ ಇರುತ್ತೆ. ವಿಶೇಷವಾಗಿ ಇನ್ನೊಂದು ಇಲ್ಲಿ ಏನ್ ವಿಶೇಷತೆ ಅಂತಂದ್ರೆ ಕಾವಡೆ ಶಾಸ್ತ್ರ ಇದೆ. ಮತ್ತೆ ಕೆಲವೊಂದು ಭಕ್ತರುಗಳಿಗೆ ಗುಪ್ತವಾಗಿ ಹೇಳ್ಕೊಳ್ಳೋದಕ್ಕೆ ಆಫೀಸ್ ಇದೆ. ಕೆಲವೊಂದು ಏನೇ ಸಮಸ್ಯೆಗಳಾಗಿರ್ಬೋದು, ಸಮಸ್ಯೆ ತಕ್ಕಂಗೆ ಪರಿಹಾರಗಳು ಇರುತ್ತೆ. ಮತ್ತೆ ಕೆಲವೊಂದು ಹರಕೆ ರೂಪದಲ್ಲಾದ್ರೂ ಕಟ್ಟಿಸ್ಬೋದು. ಕೆಲವೊಂದು ಅಮ್ಮನವರು ತುಂಬಾ ಏನೋ ಕಷ್ಟ ಕಲ್ಪನೆಗಳಿರುತ್ತೆ, ನನ್ಗೆ ಮದ್ವೆ ಆಗಿಲ್ಲ ಆ ತರ ಸಮಸ್ಯೆಗಳಿದ್ರೆ ಅಮ್ಮನ ಹತ್ರ ನಾವು ಮಡ್ಲಕ್ಕಿ ಕೊಡಿಸ್ತೀವಿ, ಮಾಂಗಲ್ಯ ಧಾರಣೆ ಮಾಡಿಸ್ತೀವಿ. ಕೆಲವೊಂದು ಆ ಸಮಸ್ಯೆಗಳೆಲ್ಲ ಅಮ್ಮನ ಅಮ್ಮನವರಿಂದ ಆ ಪರಿಪೂರ್ಣತೆಯಾಗಿ ಭಕ್ತರುಗಳಿಗೆ ಬಗೆಹರಿದಿದೆ. ಆ ಈ ತರ ಶಕ್ತಿ ಇರೋದ್ರಿಂದನೇ ಭಕ್ತರುಗಳು ಬರ್ತಾರದು ಇಲ್ಲಿಗೆ.
ಗುರುಗಳು, ಇನ್ನು ವಿಶೇಷವಾಗಿ ಆದಿಶಕ್ತಿ ಅಂತ ಅಂದ್ರೆ ಅಥವಾ ಕಬ್ಬಾಳಮ್ಮ ಅಂದ್ರೆ ಈ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ತುಂಬಾ ಪವರ್ಫುಲ್ ಇರುತ್ತೆ ಅಂತ ಹೇಳಿ ಕೂಡ ಕೇಳ್ತೀವಿ. ಈ ಬೇರೆ ಬೇರೆ ಸಮಸ್ಯೆಗಳಿರುತ್ತೆ ಗುರುಗಳೇ, ಅಂದ್ರೆ ಅವ್ರು ಕೆಲವ್ರಿಗೆ ಮಾಟ ಮಂತ್ರ ಆಗಿರುವಂತದ್ದು ಅಥವಾ ಆತ್ಮ ಪ್ರಯೋಗ ಅಥವಾ ಅವ್ರ ಮೈ ಮೇಲೆ ದೆವ್ವ ಹಿಡಿದಿರುವಂತದ್ದು. ಸೊ ಅಂತವ್ರಿಗೂ ಕೂಡ ಇಲ್ಲಿ ಅಮ್ಮ ಪರಿಹಾರ ನೀಡ್ತಾರೆ ಗುರುಗಳೇ.
ಹೌದು, ಖಂಡಿತ. ಅಮ್ಮನವರು ಕಬ್ಬಾಳಮ್ಮ ಅಂದ್ರೇನೆ ಅದಕ್ಕೆ ಶಕ್ತಿಗೆ ಫೇಮಸ್ ಅಲ್ವಾ. ಇಲ್ಲಿ ಎಲ್ಲೇ ಆಗಿರ್ಬೋದು, ಅಟ್ಲೀಸ್ಟ್ ಕಬ್ಬಾಳಲ್ಲಾಗಿರ್ಬೋದು, ಇಲ್ಲೇ ಆಗಿರ್ಬೋದು, ಎಲ್ಲೇ ಆಗಿರ್ಬೋದು, ಕಬ್ಬಾಳಮ್ಮ ಅಂದ್ರೇನೆ ಆ ಶಕ್ತಿಗೆ ಮತ್ತೆ ದುಷ್ಟ ಶಕ್ತಿಗಳಿಗೆ ಫೇಮಸ್ ಇವರು. ಮತ್ತೆ ದೂರದೃಷ್ಟಿ ತುಂಬಾ ಜಾಸ್ತಿ ಅಮ್ಮನವ್ರಿಗೆ ಇರೋದ್ರಿಂದ ಆ ಎಲ್ಲೆಲ್ಲಿಂದನೋ ಬರ್ತಾರೆ. ತಮಿಳ್ನಾಡು, ಆಂಧ್ರ, ಕೇರಳದಿಂದ ಬರ್ತಾರೆ. ಆಮೇಲೆ ಚಿತ್ರದುರ್ಗ, ದಾವಣಗೆರೆ, ಹುಬ್ಳಿ ಈ ಕಡೆಯಿಂದೆಲ್ಲ ಬರ್ತಾರೆ ಭಕ್ತರು. ಅಂದ್ರೆ ಆ ಸುಮ್ ಸುಮ್ನೆ ಬರಲ್ಲ ಭಕ್ತರುಗಳು. ನಾವೇನೋ ಯೂಟ್ಯೂಬ್ ಹಾಕ್ಬಿಟ್ಟಿದೀವಿ, ಏನೋ ಕಮರ್ಷಿಯಲ್ ಮಾಡಕ್ಕೆ ಅಂತ ಸುಮ್ನೆ ಏನೋ ಬರಲ್ಲ. ಅವ್ರೊಂದೇನೋ ನಮ್ಮ ಮನ್ಸಲ್ಲಿ ನೆನ್ಸ್ಕೊಂತಾರೆ, ಅಮ್ಮ ನನ್ಗೆ ಬರ್ತೀನಿ ಸ್ಥಾನಕ್ಕೆ, ನನ್ಗೊಂದು ಒಳ್ಳೇದ್ ಮಾಡ್ಕೊಡಿ ಅಂತ ಕೇಳ್ಕೊಂತಾರೆ. ಅದಾಗಿದ ತಕ್ಷಣ ಅಲ್ಲಿ ಒಳ್ಳೇದಾಗಿದ ತಕ್ಷಣ ಇಲ್ಲಿ ಬರ್ತಾರೆ ಅಮ್ಮನವ್ರಿಗೆ. ಯಾರೋ ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೊಂಡು ಯಾರೋ ದೇವಸ್ಥಾನಕ್ಕೆ ಹೋಗೋದಕ್ಕೆ ತುಂಬಾ ಕಷ್ಟ ಇರುತ್ತೆ, ಬರಲ್ಲ. ಆದ್ರೆ ಅಮ್ಮನವ್ರು ಅವ್ರಿಗೆ ಕನಸು ರೂಪದಲ್ಲಾಗಿರ್ಬೋದು, ಸರ್ಪ ರೂಪದಲ್ಲಾಗಿರ್ಬೋದು, ಅಟ್ಲೀಸ್ಟ್ ಏನೋ ಒಂದು ಯಾ ಒಂದು ಒಳ್ಳೇದಾದ ತಕ್ಷಣ ಅಮ್ಮನವ್ರು ಹುಡಿಕೊಂಡ್ ಬಂದು ಅವ್ರೇನೇ ಹರಕೆ ಕೊಟ್ಟು ಇದು ಮಾಡಿ. ಮತ್ತೆ ಇಲ್ಲಿ ಪ್ರತಿ ಮಂಗಳವಾರ, ಶುಕ್ರವಾರ, ಭಾನುವಾರ ಮತ್ತೆ ಅಮಾವಾಸ್ಯೆ, ಹುಣ್ಣಿಮೆ ಇಲ್ಲಿ ಪ್ರತಿ ಆ ವಾರನೂ ದೇವಸ್ಥಾನ ತೆಗ್ದಿರುತ್ತೆ ಇಲ್ಲಿ. ಮತ್ತೆ ಇಲ್ಲಿ ಬಸ್ ಸೌಕರ್ಯ ಇರೋದ್ರಿಂದನೂ ಮತ್ತೆ ಅಮ್ಮನವ್ರ ಶಕ್ತಿ ಇರೋದ್ರಿಂದನೂ ಮತ್ತೆ ಎಲ್ಲಾ ರೀತಿನೂ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅನ್ನೋ ಭಕ್ತರು ಸಿಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಭಕ್ತರುಗಳು ಇಲ್ಲಿ ಬರ್ತಾರೆ.
ಗುರುಗಳು, ಇನ್ನು ಬಿಸ್ನೆಸ್ ತುಂಬಾ ಇನ್ವೆಸ್ಟ್ ಮಾಡ್ಬಿಟ್ಟಿರ್ತಾರೆ, ಅವ್ರಿಗೆ ಆ ಬಿಸ್ನೆಸ್ ಸಕ್ಸಸ್ಸೇ ಆಗ್ತಾ ಇರಲ್ಲ.
ಹೌದು
ಒಂದ್ಸಲ ಆಗುತ್ತೆ, ಒಂದ್ಸಲ ಆಗೋದಿಲ್ಲ. ತೀರಾ ಇನ್ನು ಕೆಲವರು ತುಂಬಾ ಲಾಸ್ ಆಗೋಗಿರ್ತಾರೆ. ಸೊ ಅಂಥವ್ರಿಗೂ ಕೂಡ ಅಮ್ಮ ಇಲ್ಲಿ ಪರಿಹಾರ ಒದಗಿಸ್ಕೊಡ್ತಾರೆ.
ಹೌದು, ಖಂಡಿತ. ಈಗ ಕೆಲವರು ಫ್ಯಾಕ್ಟ್ರಿಗಳು ಮಾಡಿರ್ತಾರೆ, ವರ್ಕರ್ಸ್ಗಳು ಬರ್ತಾರಲ್ಲ, ಇಲ್ಲ ಅಂತಂದ್ರೆ ಹಣಕಾಸಿನ ಸಮಸ್ಯೆಗಳು ಆಗ್ತಾ ಇರುತ್ತೆ, ಇಲ್ಲ ಅಂದ್ರೆ ಬಿಲ್ಡಿಂಗ್ ಕಟ್ತಾ ಇರ್ತಾರೆ, ಅರ್ಧ ಬರ್ಧ ನಿಂತೋಗಿರುತ್ತೆ ಹಣಕಾಸಿನ ಸಮಸ್ಯೆ ಆಗಿ. ಆ ತರದಕ್ಕೆಲ್ಲ ಸುಮಾ ಅಮ್ಮನವ್ರ ಶಕ್ತಿಯಿಂದನೇ ಕೆಲವೊಂದು ಪರಿಹಾರಗಳು ಆಗ್ತಾ ಇದೆ. ಆಮೇಲೆ ಇನ್ನೇನ್ ವಿಶೇಷತೆ ಅಂತಂದ್ರೆ ಇಲ್ಲಿ ಕ್ಷೇತ್ರ, ಈ ಕ್ಷೇತ್ರ ಕೊಟ್ಟಗಾರಹಳ್ಳಿ ಕಬ್ಬಾಳಮ್ಮನವ್ರ ಕ್ಷೇತ್ರದಲ್ಲಿ ವಿಶೇಷ ತಡೆ ಇರುತ್ತೆ, ಭೂತಗುಂಬಳ ತಡೆ ಇರುತ್ತೆ, ದೃಷ್ಟಿ ದೋಷಗಳಿಗಾಗ್ಲಿ ಪ್ರತಿ ಮಂಗಳವಾರ, ಶುಕ್ರವಾರ, ಭಾನುವಾರ ತಡೆ ಇರುತ್ತೆ. ಅಮಾವಾಸ್ಯೆ ಹುಣ್ಣಿಮೆಗೆ ಇನ್ನ ವಿಶೇಷವಾಗಿ ತಡೆ ಇರುತ್ತೆ ಇಲ್ಲಿ. ಅದನ್ನ ಬಂದು ಮತ್ತೆ ಕೆಲವರು ಭಕ್ತರುಗಳು ಆ ಪ್ರಸಾದ ಮಾಡ್ಕೊ ಬರ್ತಾರೆ, ಪ್ರಸಾದ ನೈವೇದ್ಯ ಇರುತ್ತೆ. ಕೆಲವರು ಬರುವಂತ ಭಕ್ತರುಗಳಿಗೆ ಆ, ಮಡ್ಲಕ್ಕಿ ಕೊಡ್ತಾರೆ, ಅರ್ಶಿನ ಕುಂಕುಮ ಕೊಡ್ತಾರೆ, ಬಳೆ ಕೊಡ್ತಾರೆ. ಈ ತರ ಎಲ್ಲ ಸಮಸ್ಯೆಗಳು ಅವ್ರಿಗೆ ಒಳ್ಳೇದಾದ್ಮೇಲೆ ಈ ತರ ಹರಕೆಗಳು ಮಾಡ್ಕೊಂಡು ತೀರ್ಸ್ಕೊಂಡು ಅವ್ರ ಮನೆಗೆ ಹೋಗಿ ನಾವು ನಾವು ಜೀವನ ಇರೋ ಗಂಟನು ಬಂದು ಅಮ್ಮನವ್ರ ಕುಳ ಆಗಿರ್ತೀವಿ, ಮತ್ತೆ ನಾವು ಅಮ್ಮನವ್ರ ಸೇವೆ ಮಾಡ್ತೀವಿ ಅಂತ ಬಂದು ಕೇಳ್ಕೊಂಡು ಹರಕೆ ಮಾಡ್ಕೊಂಡು ಹೋಗ್ತಾರೆ.
ಗುರುಗಳೇ, ಇನ್ನು ಒಂದು ಕುಟುಂಬ ಅಂದಾಗ ಒಂದು ಸಂಸಾರದಲ್ಲಿ ಗಂಡ ಹೆಂಡತಿ ಮಕ್ಳು ಇರ್ತಾರೆ. ಆತ ವಿಪರೀತ ಗಂಡ ಕುಡಿತಾನೆ ಇರ್ತಾನೆ, ಮನೆಯಲ್ಲಿ ನೆಮ್ಮದಿನೇ ಇರೋದಿಲ್ಲ. ಸೊ ಅಂತರ ಆತರ ಕೌಟುಂಬಿಕ ಸಮಸ್ಯೆಗೂ ಇಲ್ಲಿ ಪರಿಹಾರ ಸಿಗುತ್ತೆ.
ಖಂಡಿತ. ಬಂದು ಒಂದು ಗುಪ್ತವಾಗಿ ಕೆಲವೊಂದು ಹೇಳ್ಕೊಳ್ಳೋದಿಕ್ಕಾಗಲ್ಲ, ಅಮ್ಮನವ್ರ ಹತ್ರ ಹೇಳ್ಕೊಳ್ಳೋದಿಕ್ಕೆ ಒಂದು ಆ ಇದಿದೆ. ಈಗ ಕೆಲವೊಂದು ಪರ್ಸನಲ್ ವಿಷಯಗಳು ಇರುತ್ತೆ, ಹೇಳ್ಕೊಳಕ್ಕಾಗಲ್ಲ, ಯಾರ ಹತ್ರನೂ ಹೇಳ್ಕೊಳಕ್ಕಾಗಲ್ಲ, ಹೇಳ್ಕೊಂಡ್ರೆ ಜನ ಆಡ್ಕೋತಾರೆ ಅಂತ ಎಲ್ಲ ಇರುತ್ತೆ. ಅದಕ್ಕೆ ಏನಂದ್ರೆ ಗುಪ್ತವಾಗಿ ಅಮ್ಮನವ್ರ ಹತ್ರ ಮನಸ್ಫೂರ್ತಿಯಾಗಿ ಒಂದ್ ಐದು ನಿಮಿಷಗಳ ಕಾಲ ಕುತ್ಕೊಳ್ಳಿ, ಕುತ್ಕೊಂಡು ನಿಮ್ಮ ಮನ್ಸಲ್ಲಿ ಏನಿರುತ್ತೋ ಅದನ್ನ ಹೇಳ್ಕೊಳ್ಳಿ, ಕಷ್ಟ ಕಲ್ಪನೆಗಳನ್ನ ಹೇಳ್ಕೊಂಡು ಅಮ್ಮನವ್ರಿಗೆ ಒಂದು ಹರಕೆ ಕಟ್ಟಿ, ಒಂದ್ ಐವತ್ತೊಂದು ನೂರೊಂದು ನಿಮ್ಮ ಇಷ್ಟ ಎಷ್ಟಿರುತ್ತೋ ನಿಮ್ಮ ಏನು ಕಾಣಿಕೆ ಇರುತ್ತೋ ಅದನ್ನ ಕಟ್ಟಿ ಭಕ್ತಿಯಿಂದ ಆ ಅಮ್ಮನವ್ರ ಹತ್ರ ಕೇಳ್ಕೊಳ್ಳಿ, ನಮ್ಗೆ ನೆಕ್ಸ್ಟ್ ವಾರ ಬರ್ತೀನಮ್ಮ ಒಳ್ಳೇದ್ ಮಾಡ್ಕೊಡಿ ಅಂತ ಕೇಳಿ, ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ.
ಗುರುಗಳೇ, ಇನ್ನು ಮದುವೆ ಆಗಿ ಎಷ್ಟೋ ವರ್ಷ ಆಗಿರುತ್ತೆ, ಪಾಪ ಅವ್ರಿಗೆ ಸಂತಾನ ಬಗ್ಗೆ ಒದಗೇ ಬಂದಿರೋದಿಲ್ಲ. ಸೊ ಅಂಥವ್ರಿಗೂ ಕೂಡ ಇಲ್ಲಿ ಅಮ್ಮ ಏನಾದ್ರು ಪರಿಹಾರ ಪರಿಹಾರ ಕೊಡ್ತಾರ?
ಖಂಡಿತ. ಇದು ಸುಮಾರು ಆಲೆ ಇದು ಒಂದು ಹತ್ತನ್ನೆರಡು ಕೇಸ್ ಈ ತರ ಪರಿಗೆ ಸುಮಾರು ಮದ್ವೆ ಏಳು ವರ್ಷ ಎಂಟು ವರ್ಷ ಆಗಿದೆ, ಕೆಲವೊಂದು ಮೂರು ವರ್ಷ ಆಗಿದೆ, ಐದು ವರ್ಷ ಆಗಿದೆ. ಆ ತರದವರೆಲ್ಲ ಬಂದು ಈಗ ಅಮ್ಮನವ್ರಿಗೆ ಒಂದು ಆ ಒಂದ್ ಹರಕೆ, ನನ್ ಮಗು ಆದ್ರೆ ಒಂದ್ ಏನೋ ಒಂದ್ ಬೆಳ್ಳಿದೇನೋ ಒಂದ್ ಮಾಡಿಸ್ಕೊಂಡ್ ಕೊಡ್ತೀನಿ, ಅಟ್ಲೀಸ್ಟ್ ಇಲ್ಲ ಅಂತಂದ್ರೆ ನಾಲ್ಕು ಜನಕ್ಕೆ ಅನ್ನದಾನ ಮಾಡಿಸ್ತೀನಿ, ಇಲ್ಲ ನನ್ ಮಗನ್ ಕರ್ಕೊಂಡ್ ಬಂದು ಇಲ್ಲಿ ಮುಡಿ ಕೊಡ್ತೀನಿ, ಈ ತರ ಏನೇನೋ ಅವ್ರು ಇಷ್ಟವಾಗಿ ಹರಕೆ ಕೇಳ್ಕೊಂಡಿದ್ದಾರೆ. ಖಂಡಿತವಾಗ್ಲೂ ಆಗಿದೆ. ಅವತ್ ಪಾಪ ಇವತ್ ಭಕ್ತರು ಬರ್ಬೇಕಾಯ್ತು, ಬಂದಿಲ್ಲ, ಅದು ಯಾವ್ದೋ ಒಂದ್ ಕಾರಣಕ್ಕೋಸ್ಕರ. ಇಲ್ಲಾಂದ್ರೆ ಬಂದಿದ್ದ ಪಾಪ ಅವ್ರ ಮಗುವಾಗ ಅವರೇ ಹೇಳ್ತಾ ಇದ್ರು.
ನೋಡಿ, ಇನ್ನು ಕಡೆ ಪ್ರಶ್ನೆ, ಈ ಮದ್ವೆ ಆಗೋ ವಯಸ್ಸು ಪಾಪ ಮೀರೋಗಿರುವಂತ ಎಷ್ಟೋ ಜನ ಆ, ಸಹೋದರಿಯರು ಇರ್ತಾರೆ, ಪಾಪ ಆ ಹೆಣ್ಮಕ್ಳು ಇರ್ತಾರೆ, ಆ ಪೋಷಕರು ಪಾಪ ಕಣ್ಣೀರಲ್ಲಿ ಕೈ ತೊಳಿತಾ ಇರ್ತಾರೆ, ನನ್ನ ಮಗಳಿಗೋ ಅಥವಾ ನನ್ನ ಮಗುಗೋ ಇನ್ನೂ ಕಂಕಣ ಬಗ್ಗೆ ಕೂಡ ಬರ್ಲಿಲ್ವಲ್ಲ ಅಥವಾ ಇನ್ನೂ ಕೆಲಸ ಸಿಗ್ಲಿಲ್ವಲ್ಲ ಅಂತ.
ಹ್ಮ್.
ಸೊ ಅಂತವ್ರಿಗೂ ಕೂಡ ಇಲ್ಲಿ ಉದ್ಯೋಗದಾಗಿರ್ಬೋದು ಅಥವಾ ಆ ಮದ್ವೆ ಆಗೋದ್ರ ಕುರಿತು ಆಗಿರ್ಬೋದು, ಅಲ್ಲಿ ಇಲ್ಲಿ ಪರಿಹಾರ ಸಿಗುತ್ತೆ.
ಖಂಡಿತ. ಯಾಕೆಂದ್ರೆ ಎಷ್ಟೋ ಜನ ಈಗ ಹಣ ಇದ್ದ ತಕ್ಷಣ ಮದ್ವೆ ಆಗಲ್ಲ, ಇಲ್ಲ ಅಂದ್ರೆ ಮದ್ವೆ ಹೆಣ್ಮಕ್ಳು ಇದ್ದ ತಕ್ಷಣ ಮದ್ವೆ, ಗಂಡ್ಮಕ್ಳಿಗೂ ಸಮಸ್ಯೆ ಇರುತ್ತೆ, ಹೆಣ್ಮಕ್ಳಿಗೂ ಸಮಸ್ಯೆ ಇರುತ್ತೆ. ಅದು ಎರಡು ಸಮಸ್ಯೆಗಳು ಏನಾಗುತ್ತೆ ಅಂದ್ರೆ ಪೂರ್ವಬಲ ದೋಷ ಅಂತ ಹೇಳ್ತೀವಿ, ಕೆಲವೊಂದು ಕೆಲವೊಂದು ಕಂಕಣ ದೋಷ ಅಂತ ಹೇಳ್ತೀವಿ, ಕೆಲವೊಂದು ಹುಟ್ಟಿರೋ ನಕ್ಷತ್ರದಲ್ಲಿ ಕೆಲವು ದೋಷ ಬಲಗಳು ಇರ್ತವೆ, ಅವನ್ನೆಲ್ಲ ಕೆಲವೊಂದು ಪರಿಹಾರ ಆಗಿರಲ್ಲ. ಆ ಪರಿಹಾರ ಆಗದೆ ಇರೋ ಕಾರಣಕ್ಕೋಸ್ಕರವಾಗಿ ಹಣ ಇದ್ದ ತಕ್ಷಣ ಮದ್ವೆ ಆಗುತ್ತೆ ಅನ್ನೋದು ತಪ್ಪು, ಇಲ್ಲಾಂದ್ರೆ ಹಣ ಇದ್ದ ತಕ್ಷಣ ಮಕ್ಕಳಾಗುತ್ತೆ ಅನ್ನೋದು ತಪ್ಪು. ಅದಕ್ಕೆಲ್ಲ ದೇವರ ಅನುಗ್ರಹ ಇರ್ಬೇಕು, ಮತ್ತೆ ಕೆಲವು ದೋಷ ಫಲಗಳನ್ನ ಪರಿಹಾರ ಮಾಡ್ಕೋಬೇಕು. ಬಂದು ಅಮ್ಮನವ್ರ ಹತ್ರ ನೀವು ಕೇಳ್ಕೊಳ್ಳಿ ಭಕ್ತಿಯಿಂದ. ನೀವೇನಾರು ಅಮ್ಮನವ್ರು ನಮ್ಗಿಲ್ಲೇನೋ ನನ್ಗೆ ಅದ್ ಕೊಡಿ ಇದ್ ಕೊಡಿ ಅಂತ ಏನು ಕೇಳಲ್ಲ. ನಿಮ್ಗೆ ಒಳ್ಳೇದಾದ್ಮೇಲೆನೆ ನಿಮ್ಗೆ ಏನ್ ಹರಕೆ ಮಾಡ್ಕೊಂಡಿರ್ತೀರೋ ಬಂದ್ ತೀರ್ಸಿ, ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ.
ನೋಡಿ, ಇನ್ನು ಇಲ್ಲಿ ಕಬ್ಬಾಳಮ್ಮನ ಈ ಸನ್ನಿಧಿನಲ್ಲಿ ಗರ್ಭಗುಡಿನಲ್ಲಿ ಎಸ್ಪೆಷಲಿ ತಾವೇ ಹೇಳಿದ್ರಿ, ಅಲ್ಲಿ ಹುತ್ತ ಕೂಡ ಇದೆ, ಇಲ್ಲಿ ಸರ್ಪ ಸಂಚಾರ ಕೂಡ ಆಗುತ್ತೆ.
ಹ್ಮ್ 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 ಹೌದು,
ಅದ್ರ ಬಗ್ಗೆ ತಿಳ್ಸ್ಕೊಳ್ಳೋಣ, ಅದ್ರ ಬಗ್ಗೆ ಹೇಳ್ತೀರಾ ಗುರುಗಳೇ?
ಬನ್ನಿ ತೋರಿಸ್ತೀನಿ.